Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ನಾವು ಕರ್ತನ ಸಮ್ಮುಖದಲ್ಲಿ ಕಲಿಯುವಾಗೆ, ಕರ್ತನು ನಮಗೆ ಎಲ್ಲ ವಿಧದಲ್ಲಿಯೂ ಆಶೀರ್ವಾದ ಮಾಡುವಾಗೆ ನಾವು ಪ್ರಾರ್ಥನೆ ಪೂರ್ವಕವಾಗಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ನಿನ್ನೆ ದಿವಸ ನಾವು ನೋಡಿದಿವಿ ಧರ್ಮವೆಂಬ ನಿಲುವಂಗಿ. ಇವತ್ತು ಕೂಡ ಒಂದು ನಿಲುವಂಗಿಯನ್ನು ಕುರಿತು ನಾವು ಧ್ಯಾನ ಮಾಡೋಣ ಪ್ರಿಯರೇ. ಪ್ರಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ, ಅದು ಹನ್ನೊಂದರಿಂದ ಮೂವತ್ತು ಎರಡು ವಚನಗಳನ್ನ ನಾವು ನೋಡಿದರೆ ಅಲ್ಲೊಂದು ದೊಡ್ಡದಾದಂಥ ದೀರ್ಘವಾದಂಥ ಒಂದು ಸಾಮ್ಯ ಬರೆಯಲ್ಪಟ್ಟಿದೆ, ಒಂದು ಕುಟುಂಬನ ಕುರಿತು ಬರೆಯಲ್ಪಟ್ಟಿದೆ ಪ್ರಿಯರೇ. ಇದೆಲ್ಲರಿಗೂ ಚೆನ್ನಾಗಿ ಗೊತ್ತಿರುವಂಥದ್ದು. ಹಾಗಂದ್ಬಿಟ್ಟು ಇದನ್ನೆಲ್ಲ ಇವತ್ತು ನಾವು ವಿವರಣೆ ಮಾಡೋದಿಲ್ಲ, ಈ ಎಲ್ಲವನ್ನು ನಾವು ಧ್ಯಾನ ಮಾಡಲಿಕ್ಕೆ ಇಲ್ಲ. ಅದರಲ್ಲಿ ಒಂದೇ ಒಂದು ವಾಕ್ಯವನ್ನು ಇಟ್ಟುಕೊಂಡು ನಿಮ್ಮ ಜೊತೆಲಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಪ್ರಿಯರೇ. ಪ್ರಿಯ ದೇವಜನರೇ, ಈ ವಾಕ್ಯ ಅಥವಾ ಈ ಅಧ್ಯಾಯವನ್ನು ನಾವೆಲ್ಲರೂ ಎಲ್ಲ ಸಮಯದಲ್ಲಿ ಚೆನ್ನಾಗಿ ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಆದರೆ ಗಮನಿಸಬೇಕಾದಂಥ ಒಂದು ಅಂಶ ಇಲ್ಲಿ ನಾವು ನೋಡಬೇಕಾಗಿದೆ ಪ್ರಿಯರೇ. ಪ್ರಿಯರೇ, ಇಲ್ಲಿ ಒಂದು ತಂದೆಗೆ ಇಬ್ಬರು ಮಕ್ಕಳು ಎಂಬುದಾಗಿ ನಾವು ಈ ಒಂದು ಸ್ಟೋರಿಯಲ್ಲಿ ನೋಡ್ತೀವಿ. ತಂದೆಗೆ ಇಬ್ಬರು ಮಕ್ಕಳಿರುವಾಗ ಕಿರಿಯವನು, ಚಿಕ್ಕವನು ಚಿಕ್ಕವನು ತನ್ನ ತಂದೆಯ ಬಳಿಯಲ್ಲಿ ಬಂದು ಎಲ್ಲ ಆಸ್ತಿಯನ್ನು ತೆಗೆದುಕೊಂಡು, ಪಾಲು ತೆಗೆದುಕೊಂಡು ದೂರ ದೇಶಕ್ಕೆ ಹೋಗ್ಬಿಡ್ತಾನೆ. ಹೋಗಿ ಆತನ ಜೀವಿತ ಎಂಥ ಜೀವಿತ ಜೀವಿಸಿದ, ಯಾವ ರೀತಿಯಲ್ಲಿ ಜೀವಿಸಿದ ಎಂದಾಗಿ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತುಂಟು, ಗೊತ್ತು. ಅದರಿಂದ ಪ್ರಿಯರೇ, ಆದರೆ ಈ ವಾಕ್ಯದಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ ಏನಂದರೆ, ಆತನು ತಿರುಗಿ ಬರ್ತಾನೆ, ತಿರುಗಿ ಬರ್ತಾನೆ. ಯಾವಾಗ ಬರ್ತಾನೆ, ಯಾವ ರೀತಿಯಲ್ಲಿ ಬರ್ತಾನೆ ಎಂಬುದಾಗಿ ನಮಗೆ ಗೊತ್ತಿದೆ. ನಿರ್ಗತಿಕನಾಗಿ ಕೈಯಲ್ಲಿದ್ದದನ್ನೆಲ್ಲವನ್ನು ಕಳೆದುಕೊಂಡು ಬಿಖಾರಿಯಾಗಿ ಬಿಖಾರಿಯಾಗಿ ಭಿಕ್ಷುಕನಿಗಿಂತಲೂ ಕಡೆಯಾಗಿ ಜೀವಿತವನ್ನು ಜೀವಿಸಿ ಆತನು ಏನೂ ಸಿಗದ ಕಾರಣ ಮತ್ತೆ ತಂದೆ ಬಳಿಯಲ್ಲಿ ಹೋಗೋಣ, ತಂದೆ ಏನಾದರೂ ಮಾಡಿ ಮನಸ್ಸು ಮಾಡಿ ನಮ್ಮನ್ನು ಸೇರಿಸಿಕೊಳ್ತಾನೆ ನಮ್ಮ ಉದ್ದೇಶದಿಂದ ಆತನು ತಂದೆ ಬಳಿಗೆ ಬರ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ತಂದೆ ಬಳಿಯಲ್ಲಿ ಬಂದು ಕೇಳ್ತಾನೆ ಆತನು, ಸ್ವ ಅಪ್ಪ, ನಾನು ಪಾಪ ಮಾಡಿದ್ದೇನೆ, ಪಾಪ ಮಾಡಿದ್ದೇನೆ, ನಿನಗೆ ವಿರೋಧವಾಗಿ ಪಾಪ ಮಾಡಿದ್ದೇನೆ ಅಂತ ಹೇಳ್ತಾನೆ. ಆದರೆ ತಂದೆ ಹೇಳ್ತಾನೆ ಹೇಳ್ತಾನೆ ನೀನು ನನ್ನ ಮಗ, ನೀನು ನನ್ನ ಮಗ ಅಂತೇಳಿ ಏನು ಮಾಡ್ತಾನೆ ನೋಡ್ರಿ. ಎಂಥ ತಂದೆಯಾದರೂ ಎಂಥ ತಂದೆಯಾದರೂ ಮಕ್ಕಳ ಮೇಲೆ ಪ್ರೀತಿ ನಿಜವಾಗ್ಲೂ ಇದೆ. ಅದರಲ್ಲೂ ನಿಜವಾದಂಥ ತಂದೆ, ಜೀವ ಸ್ವರೂಪದಂಥ ಕರ್ತನು ಇನ್ನೂ ಅತ್ಯಧಿಕವಾದಂಥ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವು ಮನ ತಿರುಗೋದು ಆತನ ಇಷ್ಟಪಡ್ತಾನೆ, ನಾವು ಮಾನಸಾಂತರ ಹೊಂದೋದನ್ನು ಆತನ ಇಷ್ಟಪಡ್ತಾನೆ. ನಾವು ಮನ ತಿರುಗಿ ಮಾನಸಾಂತರ ಹೊಂದಿ ನಾವು ಮಾಡಿದ ಪಾಪಗಳನ್ನ ಪಾಪಗಳನ್ನ ತಿಳಿದುಕೊಂಡು ಆ ಪಾಪಕ್ಕೆ ಪಶ್ಚಾತ್ತಾಪಪಟ್ಟು ಬರುವುದನ್ನು ಆತನು ಎದುರು ನೋಡ್ತಾ ಇದ್ದಾನೆ ಪ್ರಿಯರೇ, ಎದುರು ನೋಡ್ತಾ ಇದ್ದಾನೆ ಪ್ರಿಯರೇ. ನಾವು ತಿರುಗಿಕೊಂಡು ನಾವು ಬರೋದಾದರೆ, ನಾವು ಮಾನಸಾಂತರ ಹೊಂದಿ ನಾವು ಬರೋದಾದರೆ, ನಾವು ಪಶ್ಚಾತ್ತಾಪದೊಂದಿಗೆ ನಾವು ಬರೋದಾದರೆ, ನಾವು ಮಾಡುವಂಥ ಎಲ್ಲ ಪಾಪಗಳು ಅದು ನಾವು ಮನವರಿಕೆ ಮಾಡಿಕೊಂಡು ಅರಿವನ್ನುಂಟು ಮಾಡಿಕೊಂಡು ನಾವು ಕರ್ತನ ಬಳಿಯಲ್ಲಿ ಬರೋದಾದರೆ ಕರ್ತನು ನಮಗೆ ಏನು ಮಾಡ್ತಾನೆ ಗೊತ್ತಾ? ನೋಡ್ರಿ, ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತ ಎರಡನೇ ವಚನದಲ್ಲಿ ನೋಡ್ತೀವಿ, ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತೊಡಿಸ್ರಿ. ನೋಡ್ರಿ, ತಂದೆ ಎಂಥ ಪ್ರೀತಿ ಇಟ್ಟಿದ್ದಾನೆ, ಎಂಥ ಪ್ರೀತಿ ಇಟ್ಟಿದ್ದಾನೆ. ಮಗನು ಎಲ್ಲವನ್ನು ಕಳೆದುಕೊಂಡು ಬಂದಿದ್ದಾನೆ, ಎಲ್ಲವನ್ನು ಕಳೆದುಕೊಂಡು ಬಂದಿದ್ದಾನೆ. ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಆತನಿಗೆ ಏನು ಸಿಗಲಿಲ್ಲ ತಿನ್ನೋದಕ್ಕೆ. ಎಷ್ಟು ವರ್ಷಗಳು ಹೋಗಿದ್ದಾನೆ ಗೊತ್ತಿಲ್ಲ, ದೇಶಾಂತರವಾಗಿ ಅಲಿಯೋದಕ್ಕೆ ಎಷ್ಟು ವರ್ಷಗಳ ಕಾಲ ಆತನ ನಿರ್ಗತಿಕನಾಗಿ ಕಷ್ಟಪಟ್ಟು ನಾವು ನಮಗೆ ಗೊತ್ತಾಗ್ತಿಲ್ಲ. ಆದರೆ ಪ್ರಿಯರೇ, ಆತನು ವಾಪಸ್ ಬರುವಾಗ ವಾಪಸ್ ಬರುವಾಗ ತಂದೆ ತಂದೆ ಆತನಿಗೆ ತೋರಿಸಿದಂಥ ಪ್ರೀತಿ ಅಂಥದ್ದು, ಅದು ಆ ಬೆಲೆ ಕಟ್ಟಲಾಗದಂಥ ಪ್ರೀತಿ, ಅದು ಈ ಲೋಕದಲ್ಲಿ ಬೇರೆ ಯಾರು ಕೊಡಲಾರದಂಥ ಒಂದು ಪ್ರೀತಿ ಕರ್ತನು ನಮಗೆ ಇವತ್ತು ಅನುಗ್ರಹಿಸಿದ್ದಾನೆ ಪ್ರಿಯರೇ. ಎಂಥ ಒಂದು ಪ್ರೀತಿ ನೋಡ್ರಿ. ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತೋಡಿಸ್ರಿ. ಶ್ರೇಷ್ಠವಾದ ನಿಲುವಂಗಿ. ಆತನ ಬಟ್ಟೆ ಎಲ್ಲ ಹರಿದು ಹೋಗಿತ್ತು, ಕೊಳಕಾಗಿತ್ತು, ನಾತ ಬರ್ತಿತ್ತು. ಆದರೆ ತಂದೆ ಬಳಿಯಲ್ಲಿ ಬರುವಾಗ ತಂದೆ ಆತನ ತಳ್ಳಿ ಬಿಟ್ಟಿಲ್ಲ, ಆತನನ್ನು ತೊರೆದು ಬಿಟ್ಟಿಲ್ಲ. ನೀನು ಸ್ನಾನ ಮಾಡಲಿಲ್ಲ, ನೀನು ಕೊಳಕಾಗಿದೆಯಾ, ನನ್ನ ಆಸ್ತಿನೆಲ್ಲ ಕಳೆದುಕೊಂಡ್ಬಿಟ್ಟಿದೀಯಾ, ನನ್ನ ಹೆಸರನ್ನು ಅಪಕೀರ್ತಿ ಮಾಡಿದೆ ಎಂದಾಗಿ ಆತನ ಏನು ಯಾವುದೇ ಕಾರಣಕ್ಕೂ ಬೈದಿಲ್ಲ, ಮುಖ ತೀರಿಸ್ಕೊಂಡಿಲ್ಲ ಪ್ರಿಯರೇ. ತಂದೆ ಹೇಳಿದ್ದು ಅವನಿಗೆ, ಆಳುಗಳಿಗೆ ಹೇಳಿದ್ದು ತಟ್ಟನೆ ಶ್ರೇಷ್ಠವಾದ ನಿಲುವಂಗಿ. ಶ್ರೇಷ್ಠವಾದ ನಿಲುವಂಗಿ ಅಂದರೆ ನೀನು ಯಾವತ್ತಿದ್ರೂ ನನ್ನ ಮಗನೇ, ನೀನು ನನ್ನ ಮಗನೇ ಎಂಬುದಾಗಿ ಪರಿಶುದ್ಧತೆಯನ್ನು ಸೂಚಿಸುವುದಕ್ಕಾಗಿ ನಿಲುವಂಗಿನ ತೋರಿಸೋದು ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಾವು ಕೂಡ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದ್ದೀವಿ. ನಾವು ಕೂಡ ತಂದೆ ಬಳಿಯಲ್ಲಿ ಈ ರೀತಿಯಲ್ಲಿ ಬಂದರೆ ತಂದೆ ನಮಗೆ ಕೊಡುವಂಥ ಬಹುಮಾನ ಇದು, ತಂದೆ ನಮಗೆ ಕೊಡುವಂಥ ಪ್ರೀತಿ ಇದು, ಅದು ಬೆಲೆ ಕಟ್ಟೋದಕ್ಕೆ ಸಾಧ್ಯವಿಲ್ಲ. ಶ್ರೇಷ್ಠವಾದ ನಿಲುವಂಗಿ ನಮ್ಮೆಲ್ಲರಿಗೂ ಆತನ ಇಟ್ಟಿದ್ದಾನೆ. ನಾವೆಲ್ಲರೂ ಮನಪೂರ್ವಕ ಆತನ ಬಳಿಗೆ ಬರೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ವಂದನೆಗಳು ಕರ್ತನೆ. ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಕರ್ತನೆ, ತಪ್ಪಿಯೋದ ಮಗನ ಜೀವಿತವನ್ನು ಕರ್ತನೆ ಸಂಕ್ಷಿಪ್ತವಾಗಿ ಕರ್ತನೆ ಕೆಲವು ವಿಷಯಗಳಲ್ಲಿ ತಿಳ್ಕೊಂಡಿದ್ದೀವಿ ಸ್ವಾಮಿ. ಕರ್ತನೆ, ಮಗನು ತಪ್ಪಿ ಹೋಗಿ ಕರ್ತನೆ ತಿರುಗಿ ಬರುವಂಥ ಸಮಯದಲ್ಲಿ ಕರ್ತನೆ ಆ ಒಂದು ಮನುಷ್ಯನು ತಂದೆ ಆದದನು ಕರ್ತನೆ ಶ್ರೇಷ್ಠವಾದ ನಿಲುವಂಗಿಯನ್ನು ತೊಟ್ಟಿಸಿದ್ರಪ್ಪ. ಹಾಗೆ ಇವತ್ತು ನಮ್ಮೆಲ್ಲರೂ ಕೂಡ ಶ್ರೇಷ್ಠವಾದ ನಿಲುವಂಗಿಯನ್ನು ನೀವು ತೊಡಸಲಿಕ್ಕಿರೋದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ನಮ್ಮೊಬ್ಬೊಬ್ರಿಗೂ ಕರ್ತನೆ ಆ ಒಂದು ಶ್ರೇಷ್ಠವಾದ ನಿಲುವಂಗಿಯನ್ನು ನೀವು ಇಟ್ಟಿರೋದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ನಾವೆಲ್ಲರೂ ಆ ಶ್ರೇಷ್ಠವಾದ ನಿಲುವಂಗಿಗಾಗಿ ತವಕಿಸುವಾಗೆ, ಅದಕ್ಕಾಗಿ ನಾವು ಪ್ರಯಾಸ ಪಡುವಾಗೆ ನೀವು ಸ್ವಾಮಿ ಈ ಲೋಕದಲ್ಲಿ ನಮಗೆ ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಈ ವಾಕ್ಯಗಳನ್ನು ಇನ್ನೂ ಹೆಚ್ಚಾಗಿ ನೀವು ಧ್ಯಾನ ಮಾಡಿರಿ. ವಾಕ್ಯಗಳಲ್ಲಿ ಅನೇಕ ಗೂಢಾರ್ಥಗಳು ನಿಮಗೆ ಕರ್ತನು ಬೋಧಿಸುವಂತಾನೆ. ಈ ವಾಕ್ಯಗಳ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಮತ್ತು ಪ್ರಾರ್ಥನೆ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನ, ಪ್ರಾರ್ಥನೆ ಮನವಿಗಳನ್ನ ನಮ್ಮಲ್ಲಿ ಹಂಚಿಕೊಳ್ಳ್ರಿ. ನಾವು ಕೂಡ ನಿಮಗಾಗಿ ಪ್ರಾರ್ಥನೆ ಮಾಡ್ತೀವಿ. ನಿಮ್ಮೊಂದಿಗೆ ಸೇರಿ ಕರ್ತನ ಸ್ತುತಿಸ್ತೀವಿ. God bless you. Amen.